ಅತ್ತೆ–ಸೊಸೆ: ಮೌನದಿಂದ ಮೂಡಿದ ಪ್ರೀತಿ ಈ ಕಥೆಯನ್ನು ಹೇಳುತ್ತಿದ್ದೇನೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಹಳ್ಳಿಯ ಕೊನೆಯ ಬಡಾವಣೆಯಲ್ಲಿ ಇರುವ ಹಳೆಯ ಮನೆ. ಆ ಮನೆಯ ಮುಂಭಾಗದಲ್ಲಿ ದೊಡ್ಡ ಬೇವಿನ ಮರ ಮರ ಅದರ ಕೆಳಗೆ ವರ್ಷಗಳಿಂದ ಕುಳಿತಿದ್ದಂತೆ ಕಾಣುವ ಕಲ್ಲಿನ ಮಂಚ. ಅದೇ ಮನೆಯೊಳಗೆ ವಾಸವಿದ್ದರು Lakshmamma. ಗಂಭೀರ ಸ್ವಭಾವದ, ಸಂಪ್ರದಾಯಗಳನ್ನು ಬಿಗಿಯಾಗಿ ಹಿಡಿದಿಟ್ಟ ಅತ್ತೆ. ಅವಳ ಮಗ Raghavendra ನಿಗೆ ಮದುವೆಯಾಗಿ ಬಂದಿದ್ದ ಸೌಮ್ಯ ಸ್ವಭಾವದ, ಮೃದು ಹೃದಯದ ಹುಡುಗಿ Siri. ಮದುವೆಯ ಮೊದಲ ದಿನವೇ ಸಿರಿಗೆ ತಿಳಿಯಿತು, ಈ ಮನೆಗೆ ಕಾಲಿಟ್ಟಾಗ ಅವಳ ಜೀವನ ಬದಲಾಗಲಿದೆ. ಲಕ್ಷ್ಮಮ್ಮನ ಕಣ್ಣುಗಳಲ್ಲಿ ಪ್ರೀತಿ ಕಡಿಮೆ, ನಿಯಮ ಹೆಚ್ಚು. "ನಮ್ಮ ಮನೆ ಸಂಪ್ರದಾಯದ ಮನೆ" ಎಂದಳು ಅವಳು. "ಇಲ್ಲಿ ಎಲ್ಲವೂ ಕಾಲಕ್ಕೆ, ಕ್ರಮಕ್ಕೆ. Siri ತಲೆಯಾಡಿಸಿ ಮೌನವಾಗಿಯೇ ಒಪ್ಪಿಕೊಂಡಳು. ಬೆಳಗ್ಗೆ ನಾಲ್ಕಕ್ಕೆ ಎದ್ದು ಮನೆ ಒರೆಸಿ, ದೇವರಿಗೆ ಪೂಜೆ ಮಾಡಿ, ಅಡುಗೆ ಮಾಡಿ, ಎಲ್ಲರಿಗೂ ಊಟ ಬಡಿಸಿ. ದಿನವೆಲ್ಲ ಓಡಾಟ ಮಧ್ಯೆ ಒಂದು ಮಾತು ಸಹ ಅತ್ತೆಯಿಂದ ಕೇಳಿಸಿಕೊಳ್ಳದೆ Siri ತನ್ನ ಕೆಲಸ ಮಾಡುತ್ತಿದ್ದಳು. ಆದರೆ ಲಕ್ಷ್ಮಮ್ಮನ ಕಣ್ಣಿಗೆ ಯಾವತ್ತೂ ಏನೋ ಕೊರತೆ. ಉಪ್ಪು ಜಾಸ್ತಿ, ಉಪ್ಪು ಕಡಿಮೆ, ನೀರು ಹೆಚ್ಚು, ಸೊಪ್ಪು ಚೆನ್ನಾಗಿಲ್ಲ, ಏನಾದರೂ ಒಂದು ಕಾರಣ. ರಾತ್ರಿ ಮಲಗುವಾಗ ಸಿರಿಗೆ ಕಣ್ಣೀರೇ ಸ್ನೇಹಿತ. ಆದರೆ ಅವಳು ಎಂದಿಗೂ ಉತ್ತರ ಹೇಳಲಿಲ್ಲ. ಕಾಲವೇ ಉತ್ತರ ಕೊಡುತ್ತದೆ ಎಂಬ ನಂಬಿಕೆ ಅವಳಲ್ಲಿ ಗಟ್ಟಿಯಾಗಿತ್ತು. ಒಂದು ದಿನ ಊರಿನಲ್ಲಿ ಜಾತ್ರೆ ಇತ್ತು. Lakshmamma ದೇವಸ್ಥಾನಕ್ಕೆ ಹೋಗಲು ಸಿದ್ಧವಾಗುತ್ತಿದ್ದರು. ಅಷ್ಟರಲ್ಲಿ ಅವರ ಕಾಲು ಜಾರಿ ಬಿತ್ತು. ತೀವ್ರ ನೋವಿನಿಂದ ಕಿರುಚಿದರು. ಮನೆಯವರೆಲ್ಲ ಗಾಬರಿಗೊಂಡರು. ಆ ಕ್ಷಣದಲ್ಲೇ Siri ಓಡಿ ಬಂದು ಅತ್ತೆಯ ತಲೆಯನ್ನು ತನ್ನ ಮಡಿಲಲ್ಲಿಟ್ಟು ನೀರು ಕುಡಿಸಿ, ತಕ್ಷಣ ಆಸ್ಪತ್ರೆಗೆ ಕರೆದೊಯ್ದಳು. ಡಾಕ್ಟರ್ ಹೇಳಿದರು, ಸ್ವಲ್ಪ ತಡವಾದರೂ ಕಾಲು ಮುರಿದುಹೋಗುತ್ತಿತ್ತು. Lakshmamma ಮೌನವಾಗಿದ್ದರು. ಆ ದಿನ ಮೊದಲ ಬಾರಿಗೆ ಅವಳ ಕಣ್ಣಲ್ಲಿ ಕೃತಜ್ಞತೆ ಮಿಂಚಿತು. ಮನೆಗೆ ಬಂದ ಮೇಲೆ ಸಿರಿಗೆ ವಿಶ್ರಾಂತಿ ಇರಲಿಲ್ಲ. ಅತ್ತೆಯ ಕಾಲಿಗೆ ಮಸಾಜ್, ಸಮಯಕ್ಕೆ ಔಷಧಿ, ಆಹಾರ ಎಲ್ಲವೂ ಅವಳ ಕೈಯಿಂದಲೇ ಕೈಯಿಂದಲೇ. ರಾತ್ರಿ ನಿದ್ರೆಯಿಲ್ಲದೆ ಕಾವಲು ಕಾಯುತ್ತಿದ್ದಳು. ಒಂದು ದಿನ Lakshmamma ನಿನಗೆ ದಣಿವಾಗುವುದಿಲ್ಲವೇ?
Siri ನಗುಮುಖದಿಂದ ಉತ್ತರಿಸಿದಳು, "ಅಮ್ಮ, ನೀವು ನನ್ನ ಅಮ್ಮನಂತೆ. ಅಮ್ಮನ ಸೇವೆ ದಣಿವೆ ಕೊಡಲ್ಲ." ಆ ಒಂದು ಮಾತು ಲಕ್ಷ್ಮಮ್ಮನ ಹೃದಯವನ್ನು ಕದಲಿಸಿತು. ಅವರ ಕಣ್ಣು ತುಂಬಿ ಬಂದವು. ಇಷ್ಟಾದರೂ ಅವರು ಎಂದಿಗೂ ಸಿರಿಗೆ ಪ್ರೀತಿಯನ್ನು ವ್ಯಕ್ತಪಡಿಸಿರಲಿಲ್ಲ. ಕೆಲವು ದಿನಗಳ ನಂತರ ಸಿರಿಯ ತಾಯಿ ಮನೆಗೆ ಬರಬೇಕಾಯಿತು. ಲಕ್ಷ್ಮಮ್ಮನೇ ಸಿರಿಯನ್ನು ಕರೆದು ಹೇಳಿದರು, "ನಿನ್ನ ತಾಯಿ ಬರ್ತಿದ್ದಾರೆ ಅಲ್ವಾ? ಅವರಿಗಾಗಿ ವಿಶೇಷ ಅಡುಗೆ ಮಾಡೋಣ. ನೀನು ಇಷ್ಟಪಡುವ ಪಾಯಸ ಮಾಡು ಮಾಡೋದು ನಾನೇ." Siri ಆಶ್ಚರ್ಯದಿಂದ ನೋಡಿದಳು. ಅದು ಮೊದಲ ಬಾರಿ Lakshmamma ನೀನು ಎಂದು ಆತ್ಮೀಯವಾಗಿ ಮಾತನಾಡಿದ ಕ್ಷಣ. ಸಂಜೆ ತಾಯಿಯ ಜೊತೆ ಕುಳಿತಿದ್ದ Siri ಒಳಗೆ ಹೋಗಿ ಬರುವ ಲಕ್ಷ್ಮಮ್ಮನನ್ನು ನೋಡಿದಾಗ ಅವಳ ಮನಸ್ಸು ತುಂಬಿ ಬಂತು. Lakshmamma ಸಿರಿಗೆ ಸೀರೆ ತಂದುಕೊಟ್ಟು ಹೇಳಿದರು, "ಇದು ನನ್ನ ಮದುವೆ ಸಮಯದಲ್ಲಿ ಅಮ್ಮ ಕೊಟ್ಟ ಸೀರೆ. ಇಂದು ನಿನಗೆ ಕೊಡಬೇಕು ಅನಿಸಿತು. ನೀನು ನನ್ನ ಮಗಳೇ." Siri ಅಳುತ್ತಾ ಅವರ ಕಾಲಿಗೆ ಬಿದ್ದಳು. "ಅಮ್ಮ, ನಾನು ಯಾವತ್ತೂ ನಿಮ್ಮ ಮಗಳ ಮಗಳನ್ನು ಹಾಗೆ ನೋಡಿಕೊಂಡಿದ್ದೇನೆ. ಅತ್ತೆ–ಸೊಸೆ ನಡುವಿನ ಅಂತರ ಅಂದೇ ಕರಗಿತು. ಮನೆಯೊಳಗೆ ಈಗ ಮಾತು, ನಗು, ಪ್ರೀತಿ ಎಲ್ಲವೂ ಹೆಚ್ಚಾಯಿತು. ಊರಿನವರು ಹೇಳತೊಡಗಿದರು, "ಇಂತಹ ಅತ್ತೆ–ಸೊಸೆ ಸಂಬಂಧ ಅಪರೂಪ." ಕಾಲ ಕಳೆದಂತೆ Siri ತಾಯಿಯಾಗುತ್ತಿದ್ದಳು. ಆ ದಿನ Lakshmamma ಅವಳ ಕೈ ಹಿಡಿದು ಹೇಳಿದರು, "ನಾನು ಕಠಿಣವಾಗಿದ್ದೆ ನಿನ್ನ ಒಳಗಿನ ಶಕ್ತಿಯನ್ನು ನೋಡಲು. ನೀನು ನಿಜಕ್ಕೂ ನನ್ನ ಮನೆಯ ಲಕ್ಷ್ಮಿ." Siri ನಗುತ್ತಾ ಉತ್ತರಿಸಿದಳು, "ನೀವು ನನ್ನ ಜೀವನದ ಗುರು, ಅಮ್ಮ." ಆ ಕ್ಷಣದಲ್ಲೇ ಆ ಮನೆಯಲ್ಲಿದ್ದ ಬೇವಿನ ಮರದ ಎಲೆಗಳು ಕೂಡ ಸಂತೋಷದಿಂದ ಸದ್ದು ಮಾಡಿದಂತೆ ಭಾಸವಾಯಿತು. ಅತ್ತೆ–ಸೊಸೆ ಎಂಬ ಸಂಬಂಧ ಪ್ರೀತಿ ಮತ್ತು ಸಹನಶೀಲತೆಯಿಂದ ಹೇಗೆ ಅಮೂಲ್ಯ ಬಂಧವಾಗುತ್ತದೆ ಎಂಬುದಕ್ಕೆ ಆ ಮನೆ ಜೀವಂತ ಸಾಕ್ಷಿಯಾಯಿತು.